ಗುಪ್ತಚರ ಇಲಾಖೆ ಮತ್ತು ಬೇಹುಗಾರಿಕೆಯ ಕಾರ್ಯಕ್ಷಮತೆಯಿಂದ ದೇಶದಲ್ಲಿ ಸಂಭವಿಸಬಹುದಾಗಿದ್ದ ಬಹುದೊಡ್ಡ ಸ್ಫೋಟವನ್ನು ತಡೆದಂತಾಗಿದೆ ಎಂದು ಬಿಜೆಪಿ ಮುಖಂಡ ಹಾಗೂ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಹೇಳಿದ್ದಾರೆ. ಬೆಂಗಳೂರಿನಲ್ಲಿಂದು ಅವರು, ಬಂಧಿಸಲ್ಪಟ್ಟಿರುವ ಶಂಕಿತ ಉಗ್ರರು 3000 ಕೆಜಿ ಆರ್ಡಿಎಕ್ಸ್ ಸಂಗ್ರಹಿಸಿದ್ದರು. ಅವರ ಸಂಚು ಯಶಸ್ವಿ ಆಗಿದ್ದರೆ ಲಕ್ಷಾಂತರ ಜನರ ಸಾವು ನೋವು ಆಗುವ ಸಂಭವವಿತ್ತು. ಆದರೆ ಗುಪ್ತಚರ ಇಲಾಖೆ ಭಯೋತ್ಪಾದಕರ ಸಂಚನ್ನು ವಿಫಲಗೊಳಿಸಿದೆ. ನವೆಂಬರ್ 7ರಂದು ಭಯೋತ್ಪಾದನಾ ಕೃತ್ಯಕ್ಕೆ ಪ್ರೇರಣೆ ನೀಡುವವರನ್ನು ಬಂಧಿಸಿದ್ದರಿಂದ ಭಯೋತ್ಪಾದಕರ ಬಹುದೊಡ್ಡ ಸಂಚು ವಿಫಲಗೊಂಡಿದೆ ಎಂದರು. ಬಿಹಾರ ಚುನಾವಣೆ ವೇಳೆಯೇ ದೆಹಲಿಯಲ್ಲಿ ಬಾಂಬ್ ಏಕೆ ಸ್ಫೋಟಗೊಂಡಿದೆ ಎಂಬ ಕಾಂಗ್ರೆಸ್ ನಾಯಕರ ಹೇಳಿಕೆ ದುರದೃಷ್ಟಕರ. ಈ ವಿಚಾರದಲ್ಲಿ ರಾಜಕೀಯ ಮಾಡುವುದು ಸೂಕ್ತವಲ್ಲ ಎಂದರು.
ರೈಸಿನ್ ರಿಸಿನ್ ಒಂದು ರಿಸಿನ್ ಅಂತ ಆರ್ಸೆನಿಕ್ ತರಹದ ವಿಷವನ್ನ ತಯಾರು ಮಾಡಿ ಅವರು ಅಂದ್ಕೊಂಡ ಯೋಜನೆ ಪ್ರಕಾರನೇ ಮಾಡಿದ್ರೆ ಬಹುಶಃ ಭಾರತದಲ್ಲಿ ಜಗತ್ತೇ ಬೆಚ್ಚಿ ಬೀಳುವಂತಹ ಒಂದು ಭಯೋತ್ಪಾದನೆ ನಡೀತಾ ಇತ್ತು. ಲಕ್ಷಾಂತರ ಜನರನ್ನು ಕೊಲ್ಲುವ ಸಂಚು ಮಾಡಿದ್ರು. ಈ ಬಗ್ಗೆ ಕಾಂಗ್ರೆಸ್ಸಿಗೆ ಆತಂಕ ಇರಬೇಕಾಗಿತ್ತು.